ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ಅಂಬೇಡ್ಕರ್ ವೃತ್ತದ ಬಳಿ ಇರುವ ಹಣ್ಣಿನ ಅಂಗಡಿಯೊಳಗೆ ಯಾರೋ ಕಿಡಿಗೇಡಿಗಳು ವಾಮಾಚಾರ ಮಾಡಿ ಅಂಗಡಿಯೊಳಗೆ ನಿಂಬೆಹಣ್ಣು, ಕ್ಯಾರು ಮತ್ತು ರಕ್ತದಲ್ಲಿ ಐದು ಜನರ ಹೆಸರನ್ನು ಬರೆದು ಇಟ್ಟಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ರಕ್ತದಲ್ಲಿ ಐದು ಜನರ ಹೆಸರನ್ನು ಬರೆಯಲಾಗಿದೆ. ಬುರಾನ್, ಬಸಪ್ಪ, ಮಹೇಶ್, ವಸಂತ್, ಅಬ್ಬಾಸಾಬ್ ಎಂಬ ಹೆಸರುಗಳನ್ನು ರಕ್ತದಲ್ಲಿ ಬರೆದಿಟ್ಟಿದ್ದಾರೆ. ಆದರೆ ಪಕ್ಕದಲ್ಲಿರುವ ಅಂಗಡಿಗಳ ಸಿಸಿಟಿವಿ ಫುಟೇಜ್ ಪರಿಶೀಲಿಸಿದಾಗ ನಮ್ಮ ಅಂಗಡಿಯೊಳಗೆ ಬಂದು ಹೋಗಿರುವವರು ಆನಂದ ಉಮ್ರಾಣಿ ಎಂದು ಬುರಾನಸಾಬ ಶೇಖ ಆರೋಪ ಮಾಡುತ್ತಿದ್ದಾರೆ. ಈ ವಿಷಯದ ಬಗ್ಗೆ ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ಅರ್ಜಿ ಕೊಟ್ಟರೂ ಪೊಲೀಸರಿಂದ ಯಾವುದೇ ಪ್ರಯೋಜನ ಆಗಿರುವುದಿಲ್ಲ. ನಿಮ್ಮ ಹತ್ತಿರ ಯಾವುದೇ ಪುರಾವೆ ಇದ್ದರೆ ನೀಡಿ ಎಂದು ಮರಳಿ ಕಳಿಸಿದರು ಎಂದು ಬುರಾನಸಾಬ ಶೇಖ ಆರೋಪಿಸಿದರು. ಹೀಗಿರುವಾಗ ಇರವರು ಹಿರಿಯರ ಸಮ್ಮುಖದಲ್ಲಿ ದೇವರ ಮೊರೆ ಹೋಗಿದ್ದಾರೆ.
ಒಟ್ಟ ನಾ ಹೆಂಗ್ ಬಂದ ಹೆಂಗ್ ಹೋದ ಗೊತ್ತಾಗ್ಲಿಲ್ಲ ನೋಡ್ರಿ.
ಇನ್ನು ಸುಟ್ಟು ಬಿಡ್ತೀರಿ ನೋಡಿ.
ಇನ್ನು ಸುಟ್ಟು ಬಿಡ್ಲ.
ಚೀಟಿಗ ಇಲ್ಲಿ.
ಆಲ್ಕನೂರಿನ ಪ್ರಸಿದ್ಧ ದೇವತೆಯಾದ ಶ್ರೀಕರಮ್ಮ ದೇವಸ್ಥಾನದಲ್ಲಿ ಬುರಾನಸಾಬ್ ಶೇಖ್ ಹಾಗೂ ಆನಂದ ಉಮ್ರಾಣಿ ಆಣೆ ಪ್ರಮಾಣ ಮಾಡಿ ದೇವಸ್ಥಾನದ ಮುಂದೆ ಒಡೆದ ಕೊಬ್ಬರಿಯನ್ನು ತಿಂದಿದ್ದಾರೆ. ಯಾರು ತಪ್ಪು ಮಾಡಿದ್ದಾರೆ ಅವರನ್ನು ದೇವರು ನೋಡಿಕೊಳ್ಳಲಿ ಎಂದು ಬೇಡಿಕೊಂಡು ಒಬ್ಬರಿಗೊಬ್ಬರು ತಿಂದಿದ್ದಾರೆ.
19ನೇ ತಾರೀಕು ಶುಕ್ರವಾರ ದಿವಸ 11 ಗಂಟೆ 36 ನಿಮಿಷಕ್ಕೆ ಆನಂದ ಉಮ್ರಾಣಿ ನಮ್ಮ ಅಂಗಡಿಯಾಗ ಹೋಗಿ ನಿಂಬೆಕಾಯಿ ಅದು ಏನೋ ಇಟ್ಟಾನು, ನನ್ನ ಆಸ್ತಿ ಒಳಗೆ ಬಂದು ಕ್ಯಾಶಿಂದ ಇಟ್ಟಾನು. ಅದಕ್ಕೆ ಅಮಾವಾಸ್ಯೆ ದಿವಸ 4429 ನನ್ನ ಆಸ್ತಿ ಒಳಗೆ ಬಂದು ಕ್ಯಾಶಿಂದ ಇವ ಲಿಂಬೆಕಾಯಿ ಒಗ್ದಾನ ಅಂತ ಹೇಳಿ ಕ್ಯಾಶಿಂದ ನಾ ತಿಂತೀನಿ.
ಈಗ ಅವ್ರದ್ದು ಆಗ್ಲಿ, ಅದಾಗ್ಲಿ.
ಕಾಯಿ ತಿನ್ಸತ್ತಾರೋ ಇಲ್ಲಿ ಒಬ್ರು ಒಂದು ಜಗಳ ಐತಿ ಇಲ್ಲಿ ಕಡೆ. ಯಾಕ?
ಇದಕ್ಕೆ ಮುಂಚೆ ಬುರಾನ್ ಸಾಹೇಬ್ ಏನು ಹೇಳಿದ್ರಲ್ಲ, ಅವ್ರ ಅಂಗಡಿಯಾಗ ಹೋಗಿ ನಾ ಲಿಂಬೆಕಾಯಿ ಇಟ್ಟನ ಅಂತ ಹೇಳಿರಲ್ಲ, ಅದು ಸುಳ್ಳು. ನಾ ಅಲ್ಲಿ ಏನೂ ಇಟ್ಟಿಲ್ಲ. ಅಲ್ಲಿ ನಾ ಹೋಗೀನಿ, ನಮ್ಮ ಜಾಗದಾಗ ನಾ ತಿರುಗಾಡಿ ಬಂದೇನಿ. ಅದಕ್ಕೆ ನಾ ಹೇಳೋದೆಲ್ಲ ಸತ್ಯ. ಮತ್ತು ಎಲ್ಲ ಒಳಗಿನ ಮನುಷ್ಯನಾಗಿಂದ ಹೇಳತ್ತೀನಿ ನಾ. ಆಮ್ಯಾಗ ಮೊದಲು ಒಂದು ಬೇರೆ ಬೇಡ್ಕೊಳ್ಳೋದು, ನಂತರ ಮತ್ತೊಂದು ಬೇರೆ ಬೇಡ್ಕೊಳ್ಳೋದಿಲ್ಲ. ನಾ ಹೇಳೋದೆಲ್ಲ ಸತ್ಯ. ಅದ್ರ ಸಲುವಾಗಿ ನಾ ಕೊಬ್ಬರಿ ತಿಂತೀನಿ. ಒಂದೆರಡು ಕುಡಿತೀನಿ ಎಲ್ಲರಿಗೂ.
ನೋಡಿರ್ತೀನಿ. ಮತ್ತು ನಮ್ಮ ಹೆಸರು ಯಾವ ಕಿಟ್ಟಾಳ ಹಾಕಿದ್ರು ಚರ್ಮ ಮತ್ತೆ ಇನ್ನೊಂದು ಬ್ಯಾರೆನ ಆದ ಸರ್.
ನಾ ನೋಡೇನ್ರಿ, ನಮ್ಮ ಅಂಗಡ್ಯಾಗ ಬಂದ ಇವ ಇಟ್ಟಾನು, ಇವನು ಇವ್ರ ಹೊರತು ಆಗೇ ಇಲ್ಲ. ಆನಂದ್ ಉಮ್ರಾಣಿ ಅವ ಇಟ್ಟಾನ್ರಿ. ಅವ್ರ ಹೊರತು ಬೇರೆ ಕೆಲಸ ಆಗೇ ಇಲ್ಲ, ಅವರೇ ಮಾಡ್ಯಾರ.
ಮುಂದೆ ಎರಡು ಸಂಜೆ
ಅವ್ ಹೇಳಿದ್ ನಾ ಹೇಳ್ಬೇಕಪ್ಪ, ಇಲ್ಲ ನನಗೆ ಹೇಳಲ್ಲ, ಅವನ್ನ ಹೇಳ್ಬೇಕಲ್ಲ.
ಕೊಬ್ಬರಿ ತಿನ್ನೋದು
ಪುರಾಣ ಹೇಳಿ, ಅವ್ನು ಹೇಳಬೇಡ.
ಅವ್ ಬಂದಿದ್ದು ಗೊತ್ತಿಲ್ಲ, ಹೋಗಿದ್ದು ಗೊತ್ತಿಲ್ಲ ಅಂತ ಹೇಳಿ.
ಆ ದಿವ್ಸ ನೋಡಿಲ್ಲ ನಂಗ.
ಏ, ಏನಿಲ್ಲ, ಅದ ಈಗ ನಿಮಗೆ ಹೇಳಕತ್ತಿದ್ದೆ.
ನಾನು ಮೊದಲು
ನೀವು ಐದು ರೌಂಡ್ ಅಲ್ಲಿ ಕೇಳ್ರಿ, ಕೇಳ್ರಿ.
ಬಂದಾನ್ರಿ, ಬಂದ್ ನೋಡ್ಯಾನ್ರಿ, ಸುತ್ತಾಕ್ಯಾನ್ರಿ ಅವ್ರು. ಇದ್ರ ಮೇಲೆ ಮೊಬೈಲ್.
ನಾ ಬಂದಿಲ್ಲ ಅಂತ ನೀವು ತಿನ್ರಿ.
ನಾ ಅಲ್ಲಿ ಒಂದ್ ವೇಳೆ 11 ಗಂಟೆಗೆ ಬಂದಿರ್ಬೋದು, 11:30 ಜಾಗ ಬಿಟ್ಟಿದ್ದು ಕರೆನ. ಆದ್ರೆ ಗೌಡ್ರು ನೋಡಿಲ್ಲ ಅಂತ ಹೇಳತ್ತಿತ್ತು. ಗೌಡ್ರು ನೋಡಿಲ್ಲ ನಿಮ್ಮ ಅಂಗಡಿ ಅಲ್ಲಿ ಒಳಗೆ ಹೋಗುದು ಹೊರಗೆ ಬರೋದು ಗೌಡ್ರನ್ನ ನೋಡಿಲ್ಲ, ಅವ್ರ ಸಲುವಾಗಿ ಬಂದಿಲ್ಲ ಅಲ್ಲಿ. ಗೌಡ್ರ ಸಲುವಾಗಿ ಯಾವ ದಿವ್ಸ ನಾನು ಬಂದಿಲ್ಲ, ಅವ್ರ ಫೋನ್ ಹಚ್ಚಿಲ್ಲ.
ನೀವು ಬಂದಲ್ಲಿ ಎರಡು ಮೂರು ರೌಂಡ್ ತಿರ್ಗಾಡಿಲ್ರಿ.
ಮತ್ತೆ ಡೌಟ್ ಇದೆ ನಿಮಗೆ?
ಇಲ್ಲ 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 ಇಲ್ಲ.
ಆ ದಿವಸ ಗೌಡ್ರಿಗೆ ನನಗೆ ನಾ ಅವ್ರು ನೋಡಿಲ್ಲ.
ಬುರಾನ್ ಸರ್, ನೀವು ಬೆಳ್ಕೋರಿ ಈಗ. ನಾ ತಪ್ಪು ಮಾಡಿ ಒಂದ್ ತಿಂಗಳ ನಾನು ಏನ್ ಮಾಡ್ತಿ ಮಾಡ್ತಾ ಅಂತ ನೀವು ಬೆಳ್ಕೋರಿ. ಅವ್ರು ತಪ್ಪು ಮಾಡಿ ಅವ್ರು ಕೆಲ್ಸಂಗ.
ನಾ ತಪ್ಪು ಮಾಡಿದ್ರ ನನಗೊಂದು ತಿಂಗಳದಾಗ ಏನ್ ಮಾಡ್ತೀನಿ ಮಾಡ್ತೀನಿ.
ನಾ ತಪ್ಪು ಮಾಡಿದ್ರೆ ನಿಮಗೆ ಏನದ ಅಧಿಕಾರ ಐತೆ, ಅದಕ್ಕೆ ನ್ಯಾಯ ಮಾಡೋದು ನಾನು ಮಾಡ್ತೀನಿ.
ಮಾತಾಡೋಣ ಬಾಲ.
ಓಕೆ ರೀ.
ಆನಂದ್ ಉಬ್ರಾಣಿ ನಮ್ಮ ಅಂಗಡಿ ಒಳಗೆ ಬಂದ್ ಕ್ಯಾಶಿಂದ ನಿಂಬಿಕಾಯಿ
ಹಾ, ಮುಟ್ಟಿ ಹಚ್ಕೋ.
ಮುರಾನ್ ಸಾಹೇಬ್ ಮಾಡೋ ಆಪಾದನ ಏನ್ ಮಾಡಿಲ್ಲ. ನಮ್ಮ ಜಾಗದಾಗ ನಾ ಹೋಗಿ ಬಂದೇನಿ.
ಯಾವ್ದು ನಿಂಬಿಕಾಯಿ ಹೇಳ್ರಿ, ಪೂರ್ತಿ ಹೇಳ್ರಿ.
ಲಿಂಬಿಕಾಯಿ ಏನು ಹೋಗಿಲ್ಲ.
ಅದು ಯಾವ್ದು ಚೀಟಿ ಚಪಾತಿ ಓದಿಲ್ಲ ಅಂತ ಹೇಳಿ.
ಹೋಗಿಲ್ಲ, ಯಾವ್ದೇನು ಹೋಗಿಲ್ಲ.
ಅದನ್ನ ಕ್ಲಿಯರ್ ಹೇಳ್ರಲ್ಲ ಹನುಮಂತ.
ಹಾರುಗೇರಿ ಪಟ್ಟಣದಲ್ಲಿ ಹೆಸರಾಂತ ದೇವರಕೊಂಡ ಅಜ್ಜನ ಸನ್ನಿಧಿಗೆ ಬಂದು ಅಲ್ಲಿರುವ ಹಳೆಯ ಕಾಲದ ದೇವರು ಕೊಂಡ ಅಜ್ಜನವರು ಪ್ರಾರಂಭಿಸಿದ ಅಗ್ನಿಕೊಂಡದಲ್ಲಿ
ಯಾವುದೂ ಲಿಂಬೆ ಚೀಟ್ ಆಗಲಿ, ಲಿಂಬಿಕಾಯಿ ಆಗಲಿ, ಏನಾಯ್ತು, ನಿಮ್ಮ ಕೊಡೋದು ಏನು ಮಾಡಿಲ್ಲ.
ಏ, ವಾದ ಮಾಡಕ್ ಬಂದಿಲ್ಲ, ವಾದ ಮಾಡಕ್ ಬಂದಿಲ್ಲ.
ಪರಸ್ಪರವರು ಪ್ರಸಾದ ಮುಟ್ಟಿ ಆಣೆ ಪ್ರಮಾಣ ಮಾಡಿದ ಘಟನೆ ನಡೆದಿದೆ.
ಬರೋ ಬರೋ, ವಾದ ಮಾಡಕ್ ಬಂದಿಲ್ಲ.
ಬರೋಬರ್ ಐತ್ರಲ್ಲ, ಒಂದ್ ಒಳಗ್ ಬಂದಿದ್ದು ಇನ್ನು ಕೇಳತ್ತಲ್ರಲ್ಲ.
ಅಲ್ಲ, ಒಳಗೆ ವಿಡಿಯೋ ಫುಟೇಜ್ ನಾವ ಕೊಟ್ಟದೇವು.
ಎಷ್ಟು ದಿವ್ಸದಿಂದ ಅಂಗಡಿ ಒಳಗ ಅಮಾವಾಸ್ಯೆ ದಿವಸ ಬರುದೇ
ಆನಂದ್ ಉಮ್ರಾಣ ಬೈದ, ಹನುಮಂತ್ ಪುರಿ ಬೈದ.
ಒಂದು ಸೌಂಡ್ ಕಟ್ ಆಗೈತ್ರಿ ಅದ್ರಾಗ ಸೌಂಡ್.
ಒಂದ್ ಹೊಳ್ಳಿ ಹೋಗ್ಯಾನ ಅಲ್ಲಿ. ಅವ್ರ ತಮ್ಮನ ಜೋಡಿ ಏನ್ ಮಾತಾಡ್ಯಾನ ಅವ್ನ್ ಗೊತ್ತಿಲ್ಲ.
ಏನ್ ಮಾತಾಡ ಸೌಂಡ್ ಬೇಕ್ರಿ ಈಗ.
ಅದ ಕಟ್ ಐತ್ರಿ ಅದು ಮೈಕ್ದಾಗ ವಿಡಿಯೋದಾಗ ಕಟ್ ಮಾತ್ರ ಅದ.
ಏ, ನಿಂದ ಈಗ ಅದ ವಾದ ಮಾಡಕ್ ಬಂದಿಲ್ಲ, ಏನಂತ ಹೇಳ.
ಅವ್ರ ಆನಂದ್ ಉಮ್ರಾಣಿ ಬಂದಾನ್ರಿ ನಮ್ಮ ಅಂಗಡ್ಯಾಗ.
ಆನಂದ್ ಉಮ್ರಾಣಿ ಬಂದು ಏನ್ ಮಾಡಿದ ಅಂತ ಹೇಳ.
ಮೂರ್ ಒಟ್ ಲಿಂಬಿಕಾಯಿ ಅವರ ಹೋಗದಾರು.
ಹಾ, ಅಟ್ ಹೇಳ.
ಅದನ್ನ ಹೇಳ.
ವಾದ ಮಾಡಂಗಿಲ್ಲ ಇಲ್ಲಿ, ವಾದ ಮಾಡಕ್ ಬಂದಿಲ್ಲ ಇಲ್ಲಿ.
ಅದು ಮಾಡ್ಯಾರ, ಇದು ಮಾಡ್ಯಾರ ಹಂಗಿಲ್ಲ.
ಅವ್ನ್ ನೋಡಕ್ ಹನುಮಂತ್ ಪುರಿ ಬೀಚ್ ಸುತ್ತ ಹೊಡೆದಾರು.
ಹಾ ಹಾ, ಅಟ್ಟ ಅಟ್ಟ ಹೇಳೋದ.
ಅಟ್ಟ ಹೇಳ. ಯಾರು
ಹಾ, ನೋಡ್ಕೊಂಡು. ಹಾ ಹಾ
ಬೆಂಕಿ ಐತಿಲ್ಲ ಇಲ್ಲೇ.
ಅದು ಮಾಡಿ ನಂಗೆ ಮುಟ್ಲಿ.
ಅಲ್ಲ.
ನಾ ಆ ದಿವ್ಸ ತಿರ್ಗಾಡಿರ್ಬೋದು, ಗೌಡ್ರ ಮೋತಿ ಸಲಾಗಿ ಗೌಡ್ರ ಆ ದಿವ್ಸ ಕರ್ಸ್ಕೊಂಡು ನಾನು ಬಂದಿಲ್ಲ.
ಈಗ ಅವ ಹನುಮಂತನ ಏನ್ ಹೇಳ್ತಾನೋ, ನಾ ಗೌಡ್ರ ಸಂಬಂಧ ಅವ್ರ ಸಂಬಂಧ ಬಂದಿಲ್ಲ ಅನ್ನೋದು ಅಟ್ಟ ಮುಗಿತ.
ಬಂದಿಲ್ಲ, ನಾ ಸಪ್ರೇಟ್ ಬಂದೇನತಾನ ಹಂಗ ವಿಷಯ ಮುಗಿತ.
ವಿಷಯ ಮುಗಿತ ಅದನ್ನ.
ಆತ್ರ ಅವ್ರ ಮೌತ್ರಿ ನೋಡಿಲ್ಲ, ನಾನು ಬಗೀರ್ ಬರ್ತಿ ಬಿಡ.
ಆ ಊರ
ಹೇಳ್ತೇನೆ, ನಾ ಗೌಡ್ರ ಸಲುವಾಗಿ ನಾ ಒಬ್ಬಲ್ಲ, ನಮ್ ನಾಲ್ಕು ತಲೆ ಗೌಡ್ರ ಸಲುವಾಗಿ ಅದಾವ ಇದ್ದಿಂದ.
ಇಲ್ಲ.
ಆದ್ರ ಆ ದಿವ್ಸ ನಾ ಗೌಡ್ರ ಸಲುವಾಗಿ ಬಂದಿಲ್ಲ.
ಹಾ, ಅಟ್ಟಲ್ಲ.
ಓಕೆ, ಮತ್ ಗೌಡ್ರು ಕೂಡ ನೀವು ಸಂಬಂಧ ಇಲ್ಲ ನನ್ ಬೇಡ.
ಏ ಅಲ್ಲ,
ಅವ್ರ ನಮಗ್ ನಾಲ್ಕು ಬಡ್ದು ಹೊರ ಹಾಕಿದ್ರು ಗೌಡ್ರ.
ಬಿಟ್ಟಲ್ ಕೂಡ ಮರ ನೀನ್ ಯಾರು ಕೇಳತ್ತಾರ?
ಇದು 19ನೇ ತಾರೀಕು ಶುಕ್ರವಾರ ದಿವಸ ಅಮಾಸೆ ಇತ್ತು ಆ ದಿವಸ. ಆ ದಿವಸ ಆನಂದ್ ಉಮ್ರಾಣಿ ಎಂದೂ ಬರಲ್ದವ ನಮ್ಮ ಅಂಗಡಿ ಒಳಗೆ, ನಮ್ಮ ಬಸುಲಾಳಿ ಒಳಗೆ ಫೋಟೋ ಪೂಜೆ ಮಾಡಾಕತ್ತಾನ. ಅವಂಗೂ ಗೊತ್ತಿಲ್ಲ. ಹೊರಗೆ ನಮ್ಮ ನಾಲ್ಕು ಹುಡುಗರು ಹಸರು ಮಾಡಾಕತ್ತಾವ, ಅವ್ರಿಗೂ ಗೊತ್ತಿಲ್ಲ. ಆನಂದ್ ಉಮ್ರಾಣಿ ಇದ್ದವ ಡೈರೆಕ್ಟ್ ಟು ಸಡನ್ಲಿ ಆಗಿ ನಮ್ಮ ಅಂಗಡಿ ಒಳಗೆ ಹೋಗ್ಯಾನ.
ಎಲ್ರ ಅಂಗಡಿಯಲ್ಲಿ?
ಬ್ಯಾಕುಡ್ ರೋಡ್ ಅಗಸಿ ಐತಿಲ್ರಿ, ಡಬಲ್ ಫೋರ್ ಟು ಹಾರುಗಿರಿ ಒಳಗೆ ಬ್ಯಾಕ್ವರ್ಡ್
ಊರು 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 ಹೇಳ್ರಿ.
ಅಂಬೇಡ್ಕರ್ ಸರ್ಕಲ್ ತಕ.
ಅಂಬೇಡ್ಕರ್ ಸರ್ಕಲ್ದಾಗ 4429 ಆಸ್ತಿ ಒಳಗೆ ಅಲ್ಲಿ ಒಳಗೆ ಹೋಗ್ಯಾನ. ಒಳಗೆ ಹೋದ ಕ್ಯಾಸಿಂದ ಹೊರಗೆ ಬರುವಾಗ ನಮ್ಮ ತಮ್ಮ ನೋಡಿ ವಿಡಿಯೋ ಮಾಡೋ ತಕ ಇಲ್ದ ಓಡಿ ಹೋಗ್ಯಾನ. ಓಡಿ ಹೋದ ನಂತರ ನಾವು ಪೊಲೀಸ್ ಸ್ಟೇಷನ್ಗೆ ಹೋದಿವು. ಹಿಂಗೆ ಹಿಂಗೆ ರೀ, ಇಂಥ ಮನುಷ್ಯ ಬಂದ ನಮ್ಮ ಅಂಗಡಿ ಒಳಗೆ ಏನೋ ಇಟ್ಟು ಹೋಗ್ಯಾನು ಅಂತ ನಾವು ನಾನ ಅವ ಇಲ್ಲ ಇಲ್ಲ ನಮಗೇನು ಗೊತ್ತಿಲ್ಲ ಅಂತನಾಕತ್ರು. ಇವನು ನಾ ಇಲ್ಲ ಅನ್ನೋ ಲೆಕ್ಕಲೆ ಮಾತಾಡಕತ್ತ. ನಾವೇನಂತಂದೆವು, PSIಗ ನೋಡ್ರಿ ಡ್ರೆಸ್ ಇದೈತಿ ನಮ್ಮ ಕಡೆ, ಈ ಡ್ರೆಸ್ದ ಫೋಟೋ ಅಷ್ಟ ಬಂದೈತಿ, ಅವ್ನ ಮೋತಿ ಇಲ್ಲ ತೆಗಿತಕ ಸಾಹೇಬ್ರ ಓಡಿ ಹೋಗ್ಯಾನ. ನಾನ ಸಾಹೇಬ್ರ ಏನಂತಂದ್ರು, ಅವ್ರ ಅಂಗಡಿ ಒಳಗಿನ CCTV footage ತಕೊಂಬರ್ರಿ ಅಂತಂದ್ರೆ, CCTV footage ತೆಗಿತಕ ಅದ ಡ್ರೆಸ್, ಅದ ಮನುಷ್ಯ, ಅದ ಆನಂದ್ ಉಮ್ರಾಣಿ. ಅವ ಅಂಗಡಿ ಒಳಗೆ ಹೋಗಿ ಟೈಮಿಂಗ್ 11 ಗಂಟೆ 36 ನಿಮಿಷಕ್ಕೆ ಮುಂಜಾನೆ 11 ಗಂಟೆ 36 ನಿಮಿಷಕ್ಕೆ ನಮ್ಮ ಅಂಗಡಿ ಒಳಗೆ ಹೋಗಿ ಬರುವಾಗ ನಾವು ವಿಡಿಯೋ ತಗೊಂಡಿದ್ದೆವು.
ಟೈಮಿಂಗ್ ಟೈಮಿಂಗ್ ಟೈಮಿಂಗ್
ಆ ನಂತರ CCTV ಫುಟೇಜ್ದಾಗೂ ಅದೇ ಡ್ರೆಸ್ ಐತಿ. ಆದ್ರೆ ಇವ್ ಹೋಗಿ ಬಂದು ಒಂದು ಅರ್ಧ ತಾಸು ನೋಡಿದಾಗ ಇವು ಲಿಂಬಿಕಾಯಿ, ಆಮ್ಯಾಲ ಸೂಜಿ ಲಿಂಬಿಕಾಯಿಗೆ ಸೂಜಿ ಚುಚ್ಚಾರು, ಕ್ಯಾರ, ಆಮ್ಯಾಲ ಇದು ಅರಿಶಿಣ ಬೇರ, ಆಮ್ಯಾಲ ಒಂದು ಚೀಟಿ ಬರ್ದಾರು. ಒಂದು ಚೀಟಿ ಒಳಗೆ ಐದು ಜನರ ಹೆಸರು ಬರ್ದಾರ. ಮೊದಲ ಬುರಾನ್ ಬುರಾನ್ ಅಂತ ಬರ್ದಾರು. ಎರಡನೇ ನಂಬರ್ಕ ಬಸಪ್ಪನ ಹೆಸರೈತಿ, ಮೂರನೇ ನಂಬರ್ಕ ಮಹೇಶನ ಹೆಸರೈತಿ, ನಾಲ್ಕನೇ ನಂಬರ್ ವಸಂತ ಐತಿ, ಐದನೇ ನಂಬರ್ ಅಪ್ಪ ಸಾಬತ್ ಐತಿ. ಐದು ಹೆಸರು ಬರ್ದಾರು. ಆಮ್ಯಾಲ ರೌಂಡ್ ಏನೇನೋ ಮಾಡ್ಯಾರ, ದೇವ್ರ ಗೊತ್ತಾ. ಆಮ್ಯಾಲ ಅದಕ್ಕೆ ರಗತದಿಂದ ಒಂದು ಗುಂಡ್ಲೆ ಚಿಹ್ನೆ ಹಾಕ್ಯಾರ. ಇಷ್ಟೆಲ್ಲ ಮಾಡಿದ ನಂತರ ನಾವು ನೋಡ್ರಪ್ಪ ನೀವು ಮಾಡಿದ್ದ ಈಗ ನಾವು ಅವ್ರ ಮೇಲೆ ಕಂಪ್ಲೇಂಟ್ ಕೊಡಕ್ಕೆ ಹೋದೆವು. ಅವ್ರು ಏನಂತಂದ್ರು, ನಾವು ಆ ದೇವ್ರ ಭಂಡಾರ ತಿಂತೀವಿ, ನಾವು ಈ ದೇವ್ರ ಮುಡ್ತೀವಿ, ಹಂಗೆ ಹಿಂಗೆ ಅನಾನ. ಇದು ಪೊಲೀಸರು ಕಂಪ್ಲೇಂಟ್ ಇದಕ್ಕೆ ತಗೊಂಡಿಲ್ಲ. ಅದಕ್ಕಾಗಿ ದೇವ್ರ ಹತ್ತಕಂದ್ರೆ ಅಲಕ್ನೂರ ಕರೆವನ ಕಾಯಿ ತಿನ್ನಕ್ಕೆ ಇಬ್ಬರು ಮಂದಿ ಹೋಗಿ ತಿಂದು ಬಂದೆವು. ಇಟ್ಟಾನ ಅಂತ ಹೇಳಿ ಕ್ಯಾಶಿಂದ ನಾವು ತಿಂದೀವ, ಇಟ್ಟಿಲ್ಲ ಅಂತ ಹೇಳಿ ಕ್ಯಾಶಿಂದ ಅವ್ನು ತಿಂದ. ಆ ನಂತರ ನಮ್ಮ ದೇವ್ರ ಕೊಂಡ ಅಜ್ಜನ ಹತ್ಯಕ್ಕೆ ಬಂದ್ ಕ್ಯಾಶಿಂದ ಇಲ್ಲಿ ಕೊಂಡಕ ಇಲ್ಲಿ ದೇವ್ರ ಕೊಂಡ ಅಜ್ಜನ ಕೊಂಡಕ್ಕೂ ಆದ್ರೂ ಭೀ ಅವನ ಒಗದಾನ ತನು ಲೆಕ್ಕಲೆ ನಾವ ಮುಟ್ಟಿದೆವು. ನಾವು ಒಗದಿಲ್ಲ ಅಂತ ಹೇಳಿ ಕ್ಯಾಶಿಂದ ಅವ ಮುಟ್ಯಾನ. ಆದ್ರ ಹಿಂಗೆಲ್ಲ ಮಾಟ ಮಂತ್ರ ಇವ್ ಮಾಡ್ಕೋತ ತಿರ್ಗಾಡಕತ್ತಾನು. ನಾವು ಕಣ್ಣಾರ್ಲೆ ನೋಡ್ರು ಬಿ, ನಾವು ಕಣ್ಲೆ ನೋಡಿದೆವು, ಇವನ ಬಂದ್ ಕ್ಯಾಶಿಂದ ಒಗದು ಹೋಗ್ಯಾನ ಅನ್ನೋದು ನಾವು ಕಣ್ಲೆ ನೋಡಿದೆವು. ಆದ್ರೆ ನಮ್ಮ ಅಂಗಡಿ ಒಳಗೆ CCTV footage ಇಲ್ಲ. ಅದಕ್ಕೆ ಇವು ಏನತ್ತಾನು, ನಾ ಬಂದಿದ್ದು ಖರೆ ಐತಪ್ಪ, ಅಲ್ಲಿ ಒಗದಿದ್ದು ನೀವು ನಮಗೆ ವಿಡಿಯೋ ತೋರಿಸಿರಿ ಅಂತ ಹೇಳ್ತಾರ. ಆದ್ರೆ ಒಳಗೆ ನಮ್ಮ ಕಡೆ ವಿಡಿಯೋ ಇಲ್ಲ. ವಿಡಿಯೋ ಇಲ್ಲ ನಾನ ಇವ್ ಉಳ್ಕೊಳಕತ್ತಾನ. ಆದ್ರೆ ನಮ್ಮ ಕಡೆಯಿಂದ ಉಳ್ಕೊಬೋದು. ಈ ದೇವ್ರ ಅಲ್ಲಿ ಒಂದು ದೇವರ, ಇಲ್ಲಿ ಒಂದು ದೇವರ, ಇವ್ರ ಕಡೆಯಿಂದ ಉಳ್ಕೊಳಕ ಸಾಧ್ಯ ಇಲ್ಲ. ಅದಕ್ಕೆ ಯಾವಾಗೂ ಬರಂಗಿಲ್ಲ ಅವ. ಅಮಾಸಿ ದಿವಸನ ಬಂದ ನಮ್ಮ ಕಡೆ, ನಮ್ಮ ಅಂಗಡ್ಯಾಗ. ಅದು ಒಬ್ಬನ ಪೂಜೆ ಅವ್ರ CCTV footage ನಾವು ತೆಗೆದು ನೋಡಿದಾಗ ಪೂಜಾರಿನ ಹೊರಗೆ ಸೈಡ್ ನಿಲ್ಸ್ಯಾನ. ನಾವು ಒಳಗೆ ಹೋದವನ ಬಂದ್ಬಿಟ್ಟಾನ. ನಮ್ಮ ಹುಡುಗರಲ್ಲಿ ಇದ್ದು ಒಳಗೆ ಹೋಗಿದ್ದವ್ರಿಗೆ ಗೊತ್ತಿಲ್ಲ. ಆದ್ರೆ ಹೊರಗೆ ಬರೋ ಮುಂದೆ ಇವನ ವಿಡಿಯೋ ತೆಗೆದು, ಫೋನ್ ತೆಗೆದು ವಿಡಿಯೋ ಮಾಡತಕ ಅಂದ್ರೆ ಓಡಿ ಹೋಗ್ಯಾನ.
ನೀವು ಹಾರೂಗೇರಿ ಪೊಲೀಸ್ ಸ್ಟೇಷನ್ದಾಗ ಕಂಪ್ಲೇಂಟ್ ತಗೊಂಡಿಲ್ಲ ಅಂತ ಹೇಳ್ತೀರಿ, ಮೇಲಾಧಿಕಾರಿಗಳು ಏನಾದ್ರು ತಿಳಿಸ್ತೀರಿ?
ಯಾರ ಮೇಲಾಧಿಕಾರಿಗಳು ನಾವು ತಿಳಿಸಿದ್ರೆ ಅವ್ರೇನಂತಂದ್ರಿ, ಒಗೆಯುವಾಗಿಂದ ಏನಾರ ವಿಡಿಯೋ ಇದ್ರೆ ಕೊಡತ್ತಾರ. ಅಲ್ಲಿ ಒಳಗೆ ವಿಡಿಯೋ ಇಲ್ಲ, ಹೆಂಗೆ ಕೊಡೋಣ್ರಿ ನಾವು? ಇವು ಒಳಗೆ ಹೋಗಿದ್ದು ವಿಡಿಯೋ ಐತ್ರಲ್ಲ ನಮ್ಮ ಹತ್ತಕ್ಕ. ಎಂದೂ ಬರ್ಲಾರದ ಮನುಷ್ಯ ನಮ್ಮ ಅಂಗಡಿ ಒಳಗೆ ಹೋಗ್ಯಾನ. ಅಲ್ಲಿದು ವಿಡಿಯೋ ತೆಗೆದು ನಮ್ಮ ಜೋಡಿ ಮಾತಾಡಾರ ಬೇಕ, ಇಲ್ಲಿ ಯಾಕೆ ಬಂದಿನ ಆಧಾರ ಹೇಳ್ಬೇಕ. ಒಟ್ಟ ಒಳಗಿಂದ ಆಸೆ ವಿಡಿಯೋ ಫೋನ್ ತೆಗಿಯೋ ತಕ ಓಡಿ ಹೋಗ್ಬಿಟ್ಟಾನ.
ಕೈ ತೆಗೀರಿ ಸಾಹೇಬ್, ಸಾಹೇಬ್ ಕೈ ತೆಗಿ.
ಅದು ಸೂಜಿ ಮ್ಯಾಲ.
ಅವನ್.